ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಜುನಕದ ರೆಸಿಪಿನ ಮಾಡೋದು ನೋಡೋಣ್ರಿ. ಇವಾಗ ಗ್ಯಾಸಿನ ಮೇಲೆ ಒಂದು ಬಾಳ್ಗೆ ಇಟ್ಕೊಂಡು ಒಂದು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಒಂದು ಚಮಚ ಜೀರಿಗೆ ಹಾಕ್ಕೊಂಡು, ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಅದನ್ನು ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ನೋಡಿರಿ. ಇವಾಗ ಹಸಿಮೆಣ್ಸಿನ್ಕಾಯಿನ ಈಗ ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಒಂದು ಉಳ್ಳಾಗಡ್ಡೆ ಹಾಕ್ಕೊಂತೇನೆ ನೋಡಿರಿ ಇಲ್ಲೇ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನಾನು. ಹಾಕಿ ನೀಟಾಗನ ಉಳ್ಳಾಗಡ್ಡೆ ಸಾಫ್ಟ್ ಆಗ್ಬೇಕು, ಅಲ್ಲಿ ತನಕನೂ ಹುರ್ಕೋಬೇಕಾಕೈತಿ. ಈ ಸ್ವಲ್ಪ ಇದು ಜುನಕ ಖಾರ ಖಾರ ಇದ್ರೆ ರುಚಿ ಬರುತ್ತೆ. ಹಿಂಗೆ ನಾನು ಹಸಿಮೆಣ್ಸಿನ್ಕಾಯಿನ ಒಂದು ಮೂರಿಂದ ನಾಲ್ಕು ಹಾಕ್ಕೊಂಡೆ ನೋಡಿರಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂತೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮ್ಯಾಗ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡೋಣ ರೀ. ಇವಾಗ ಟೊಮೆಟೊನ ಹಾಕೋಣ. ಟೊಮೆಟೊನ ಹಾಕಿದ ಮೇಲೆ ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ ರೀ. ಸಾಫ್ಟ್ ಆಗ್ಬೇಕದು ಟೊಮೆಟೊನು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ ರೀ. ಆದಷ್ಟು ಸಣ್ಣ ಉರಿಯಾಗ ಇದನ್ನು ಮಾಡ್ಕೋಬೇಕಾಕತಿ. ಈಗ ನೋಡಿರಿ, ಮೆಂತ್ಯ ಸೊಪ್ಪು ಹಾಕ್ಕೊತೇನೆ. ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ನಾನು ಬಿಡಿಸ್ಕೊಂಡು ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಿ, ಅದನ್ನು ಹಾಕ್ಕೊಂಡು ನೋಡಿರಿ. ಇವಾಗ ಅದನ್ನ ಸ್ವಲ್ಪ ಚಲೋ ತಂಗ ಫ್ರೈ ಮಾಡ್ಕೊಂಡ್ಬಿಡ್ತೇನೆ ರೀ. ಇವಾಗ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೇನೆ ರೀ. ಇದನ್ನು ಕೂಡ ಚಲೋ ತಂಗ ಸಣ್ಣ ಉರಿಯಾಗನ ಸ್ವಲ್ಪ ಹುರ್ಕೊಂಬಿಡ್ತೇನೆ ರೀ ಎಣ್ಣೆ ಒಳಗೆ. ಈಗ ನೋಡಿರಿ, ಎಲ್ಲ ಹುರ್ಕೊಂಡೈತೈತೆ ನೀಟಾಗಿ. ಇವಾಗ ಇಷ್ಟು ಚಲೋ ತಂಗನ ಹುರಿಬೇಕಾಕೈತೆ ನಾವು. ಇವಾಗ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಉಗಾದಾಗ ಬೇಯಿಸ್ಕೋಬೇಕಾಕೈತೆ ರೀ. ಇವಾಗ ನೋಡಿರಿ, ಉಳ್ಳಾಗಡ್ಡಿ ಮತ್ತು ಟೊಮೆಟೊನು ನೀಟಾದ ಉಗಾದಾಗ ಬೆಂದೈತೆ ನೋಡಿರಿ. ಇವಾಗ ಇಷ್ಟು ರೆಡಿ ಆತ್ರಿ. ಇವಾಗ ಇವಾಗ ಒಣ ಮಸಾಲೆಗಳ್ನ ಹಾಕೋಣ. ಕೆಂಪು ಖಾರದ ಪೌಡ್ರು ಒಂದು ಚಮಚ, ಅರ್ಧ ಚಮಚ ಜೀರಿಗೆ ಪೌಡರು, ಅರ್ಧ ಚಮಚ ಗರಂ ಮಸಾಲ, ಒಂದು ಚಮಚ ಧನಿಯಾ ಪೌಡ್ರನ್ನ ಹಾಕೊಂಡು ನೋಡ್ರಿ ನಾ ಇಲ್ಲೇ. ಇವಾಗ ಅರ್ಶಿನ ಪೌಡ್ರ್ ಹಾಕ್ಕೊಂತೇನೆ ರೀ ಒಂದು ಕಾಲು ಚಮಚ. ಈಗ ಎಲ್ಲ ಹಾಕಿದ ಮ್ಯಾಗ ನೀಟಾಗಿ ಹುರ್ಕೊಂಬಿಡ್ತೇನೆ ರೀ ನಾನಿಲ್ಲೇ. ಇವಾಗ ಹುಣಸೆಹಣ್ಣಿನ ರಸ ಹಾಕ್ಕೊಂತೇನೆ ನೋಡಿರಿ. ಹುಣಸೆಹಣ್ಣಿನ ರಸ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಬಿಡೋಣ್ರಿ ಇದನ್ನ. ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೊಂತೇನೆ ರೀ ನಾನು. ಜುನ್ ಜುನಕಕ್ಕೆ ಹುಣಸೆಹಣ್ಣಿನ ರಸ ಬೆಲ್ಲ ಇದ್ರೆ ಟೇಸ್ಟ್ ಕೊಡ್ತೈತೆ ನೋಡಿರಿ. ಇದನ್ನ ಹಾಕಬೇಕು ನಾವು. ಈಗ ನೀರು ಹಾಕ್ಕೊಂಬಿಡೋಣ್ರಿ ನಾವು. ನಮಗೆ ಯಾವುದು ಅಳತೆ ಒಳಗೆ ಬೇಕಲ್ಲ ಅಷ್ಟು ನೀರನ್ನು ನಾವು ಹಾಕ್ಕೋಬೇಕಾಕೈತಿ. ಈಗ ನೋಡಿರಿ, ಒಂದು ಎರಡು ಗ್ಲಾಸ್ ಆಗೋಷ್ಟು ನಾನು ನೀರು ಹಾಕ್ಕೊಂಡು, ನೀರು ಹಾಕಿದ್ಮ್ಯಾಗ ಇನ್ನು ಸ್ವಲ್ಪ ಕುದಿ ಹಾಕ್ಬಿಟ್ಟು ಬಿಡ್ಬೇಕು ರೀ. ಎಲ್ಲ ಹುಣಸೆಹಣ್ಣು ರಸ ಎಲ್ಲ ಹಾಕಿರ್ತೇವಲ್ಲ, ಅದು ಹಸಿ ಸ್ಮೆಲ್ ಹೋಗ್ಬೇಕು. ಹೀಗಾಗಿ ಒಂದು ನಿಮಿಷ ಇದನ್ನ ಕುದಿ ಹಾಕ್ಬಿಟ್ಟು ಬಿಡ್ಬೇಕು ರೀ. ಈಗ ನೋಡು ಕುದ್ದಿದ್ದಾಯ್ತು. ಇವಾಗ ಇವಾಗ ನೋಡಿರಿ, ನಾನು ಒಂದು ನಾಲ್ಕು ಚಮಚದಷ್ಟು ಕಡ್ಲೆ ಹಿಟ್ಟನ್ನು ನೀರಾಗ ಕಲಸ್ಕೊಂಡು ಇವಾಗ ಹಾಕ್ಕೊಂಡು ನೋಡಿರಿ. ಒಂದು ನಾಲ್ಕು ಚಮಚ ಅಷ್ಟು ಹಾಕ್ಕೋಬೇಕು ನಾವು. ನಾಲ್ಕು ಚಮಚ ಕಡಲೆ ಹಿಟ್ಟನ್ನು ನೀರಾಗ ಕಲಿಸ್ಕೊಂಡು ಇವಾಗ ಹಾಕ್ಕೊಂಡು ಕುದಿಯುವಂಥ ನೀರಿಗೆ ಹಾಕ್ಕೊಂಡು ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇವಾಗ ಚಲೋ ತಂಗ ಕುದಿಸ್ಕೋಬೇಕು ನೋಡ್ರಿ ನಾವು. ಎಷ್ಟು ಚಲೋ ತಂಗ ಕುದಿಸ್ತೇವಲ್ಲ ಅಷ್ಟು ಟೇಸ್ಟಿಯಾಗಿ ಬರ್ತೈತೆ ರೀ ಇದು ಜುನಕ. ಇವಾಗ ಈಗ ನೋಡಿರಿ, ಇದೇ ರೀತಿನ ಬಿಡ್ಲಾರ್ದಂಗೆ ಚಮಚದಿಂದ ಇದನ್ನ ಕುದಿಸ್ಕೊಂಡ್ರಿ ನಾವು. ಈಗ ಒಂದು ನಿಮಿಷ ಇದನ್ನ ಕುದಿಸ್ಕೋಬೇಕಾಕತ್ರಿ ನಾವು.
ಈಗ ನೋಡಿರಿ ಜುನಕಾ ಕುದಿಯಾಕುಂತೈತಿ. ಇವಾಗ ಈಗ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಈ ರೀತಿ ಉಗಾದಾಗನ ಬೇಯಿಸ್ಕೊಂಬಿಡೋಣ್ರಿ ಅದನ್ನ. ಈಗ ನೋಡಿರಿ ರೆಡಿ ಆಯ್ತು. ಇವಾಗ ಸೂಪರ್ ಆದಂತಹ ಉತ್ತರ ಕರ್ನಾಟಕದ ಸ್ಪೆಷಲ್ ಜುನಕಾ. ಇವಾಗ ನೋಡಿರಿ ಇನ್ನೊಂದು ಸಲ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಕೊತ್ತಂಬರಿ ಹಾಕಿ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ರೊಟ್ಟಿ ಚಪಾತಿಗೆ, ಬಿಸಿ ಅನ್ನಕ್ಕೆ, ಪೂರಿಗೂ ಸುಧಾ ಇದು ಸೂಪರ್ ಅಂದ್ ಸೂಪರ್ ಆಗಿರ್ತೈತೆ ನೋಡ್ರಿ. ಇವು ನೀವು ಗೋಧಿ ಹಿಟ್ಟಿನ ಪೂರಿ ಏನು ಮಾಡಿರ್ತೀವಲ್ಲ ಅದಕ್ಕೆ ಈ ರೆಸಿಪಿ ಸೂಪರ್ ಆಗಿರ್ತೈತಿ. ಈ ರೀತಿ ಬಂದೈತೆ ನೋಡ್ರಿ ಜುನಕಾ, ಉತ್ತರ ಕರ್ನಾಟಕ ಸ್ಪೆಷಲ್ ಜುನಕಾ. ಈಗ ರೆಡಿ ಆಯ್ತು. ಈಗ ಸರ್ವನ್ನು ಕೂಡ ಮಾಡ್ಕೊಂಬಿಡೋಣ್ರಿ. ಈಗ ನೋಡ್ರಿ ಎಷ್ಟು ಸೂಪರಾಗಿ ಬಂದೈತಿ. ಈ ಒಂದು ಅಳತಿ ಒಳಗೆ ಲಿಕ್ವಿಡ್ ಒಳಗನ ಇರ್ಬೇಕಾಕೈತಿ. ಇಷ್ಟು ತಿಳಿವಿದ್ರನ ರುಚಿ ಬರತ್ತೆ ರೀ ಜುನಕಾ. ಭಾಳ ಗಟ್ಟಿ ಮಾಡ್ಕೋಕೆ ಹೋಗ್ಬಾರ್ದು, ಇಷ್ಟು ಲಿಕ್ವಿಡಾಗ ಮಾಡ್ಕೋಬೇಕು. ನಾ ಯಾವ ರೀತಿ ಮಾಡೇನಲ್ಲ ಆ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಜುನಕವನ್ನು. ಈಗ ನೋಡಿರಿ ಎಲ್ಲನೂ ಸರ್ವ್ ಮಾಡ್ಕೊಂಡಿದ್ದಾಯಿತು. ಇವಾಗ ಬೆಣ್ಣೆ ಹಾಕಾಕುಂತೀನಿ. ಬೆಣ್ಣೆ ಹಾಕ್ಕೊಂಡು ರೊಟ್ಟಿ ಚಪಾತಿ ಬಿಸಿ ಅನ್ನಕ್ಕೆ ಪುರಿಗೆ ಸೂಪರಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಲೈಕ್ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.